ಇಲ್ಲಿಯ ಟ್ರಾಫಿಕ್ ಸಮಿತಿಯ ಅಧ್ಯಕ್ಷರಾಗಿರುವಂಥ ಮೇಯರ್ ಅವರು, ಇಲ್ಲಿಯ ಶಾಸಕರುಗಳು ಕೂತು ಅದನ್ನು ಪರಿಹಾರ ಮಾಡಬೇಕಾಗಿತ್ತು. ಆದರೆ ಅವರು ಆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ದಲೇ ಇವತ್ತು ಜಿಲ್ಲಾಡಳಿತದ ವಿರುದ್ಧವಾಗಿ ಇವತ್ತು ಇಲ್ಲಿಯ ಶಾಸಕರು ಮತ್ತು ಮೇಯರ್ ಅವರು ಹೇಳಿಕೆ ಕೊಟ್ಟಿರುವಂಥದ್ದು ಒಂದು 5 ದಿನದ ಹಿಂದೆ ಈ ಬಸ್ ಸ್ಟ್ಯಾಂಡಿನ ಮುಂದುವರಿದ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊಡುವಂಥ ಸಂದರ್ಭದಲ್ಲಿ ಇವತ್ತು ಹೇಳಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ.
ಮಂಗಳೂರಿನಲ್ಲಿ ನಮ್ಮ ಟಿವಿಯೊಂದಿಗೆ ಮಾತನಾಡಿದ ಪಾಲಿಕೆ ಸದಸ್ಯ ಎ.ಸಿ.ವಿನಯರಾಜ್, ಮಂಗಳೂರು ನಗರದಾದ್ಯಂತ ಇರುವ ಪ್ರಮುಖ ವೃತ್ತಗಳ ಬಳಿಯಲ್ಲಿ ಗೊಂದಲಮಯ ವಾತಾವರಣ ನಿರ್ಮಾಣವಾಗಿದೆ. ಎಲ್ಲಿಂದ ಹೋಗಿ ಎತ್ತ ಕಡೆ ಸಂಚರಿಸಬೇಕು ಎಂಬುದೇ ತಿಳಿಯದಂತಾಗಿದೆ. ಪಾಲಿಕೆಯ ಸಂಚಾರ ಸಮಿತಿಯ ಅಧ್ಯಕ್ಷರು ಮೇಯರ್ ಅವರೇ ಆಗಿದ್ದು, ಈ ಗೊಂದಲಗಳನ್ನು ಸರಿಪಡಿಸಬೇಕು ಎಂದು ಆಗ್ರಹಿಸಿದರು. ಮೇಯರ್ ಈ ಸಮಸ್ಯೆಗಳನ್ನು ಸರಿಪಡಿಸದೆ ಬೇಜವಾಬ್ದಾರಿ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಇತ್ತೀಚೆಗೆ ಬಸ್ ಶೆಲ್ಟರ್ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡುವ ಸಂದರ್ಭ ಹೇಳಿಕೆ ನೀಡಿದ ನೀವು ಒಂದು ವಾರ ಮುಂಚೆ ಆದ ಪಾಲಿಕೆ ಸಂಚಾರ ಸಮಿತಿ ಸಭೆಯಲ್ಲಿ ಏಕೆ ಈ ಕುರಿತು ಧ್ವನಿ ಎತ್ತಿಲ್ಲ ಎಂದು ಪ್ರಶ್ನಿಸಿದರು. ಲೇಡಿಗೋಷನ್ ಬಳಿ ಬ್ಯಾರಿಕೇಡ್ ಅಳವಡಿಸಿದ್ದು ಸಂಚಾರಿ ಪೊಲೀಸರು. ಏಕೆಂದರೆ ಬಸ್ ಸ್ಟ್ಯಾಂಡ್ನಿಂದ ಬರುವ ಖಾಸಗಿ ಸಿಟಿ ಎಕ್ಸ್ಪ್ರೆಸ್ ಸರ್ವಿಸ್ ಬಸ್ಗಳು, ಸರ್ಕಾರಿ ಬಸ್ಗಳು ಪ್ರಯಾಣಿಕರನ್ನ ಹತ್ತಿಸಿಕೊಳ್ಳಲು ಈ ಭಾಗದಲ್ಲಿ ನಿಲುಗಡೆಗೊಳ್ಳುವುದರಿಂದ ಉಳಿದ ವಾಹನ ಚಾಲಕರಿಗೆ, ಪಾದಚಾರಿಗಳಿಗೆ ತೊಂದರೆ ಆಗುವ ನಿಟ್ಟಿನಲ್ಲಿ ಅಳವಡಿಸಿದ್ದಾರೆ. ಈ ಬ್ಯಾರಿಕೇಡ್ ಅಳವಡಿಸಿ ಬಸ್ಗಳಿಗೆ ತೆರಳಲು ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಇದರಿಂದ ಪ್ರಯಾಣಿಕರಿಗೆ, ಇತರ ವಾಹನ ಸವಾರರಿಗೆ ಅನುಕೂಲವಾಗಿದೆ ಎಂದರು.
ಇಲ್ಲಿ ಒಂದು ಸಮಿತಿ ಇದೆ, ಆ ಸಮಿತಿ ಟ್ರಾಫಿಕ್ ಸಮಿತಿ. ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಮಂಗಳೂರು ನಗರದಲ್ಲಿ ಇವತ್ತು BJPಯ ಶಾಸಕರುಗಳಿಬ್ಬರಿದ್ದಾರೆ. BJPಯ ಆಡಳಿತ ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿದೆ. ಆದರೂ ಕೂಡ ಇವತ್ತು ಮಂಗಳೂರು ನಗರದಲ್ಲಿ ಇವತ್ತು ಹ್ಯಾಮಿಲ್ಟನ್ ಸರ್ಕಲ್ ಇರ್ಬೋದು, ರಾವಣ್ ರಾವ್ ಸರ್ಕಲ್ ಇರ್ಬೋದು, ಟವರ್ ಕ್ಲಾಕ್ ಹತ್ರ ಇರುವಂಥ ಒಂದು ಸರ್ಕಲ್ ಇರ್ಬೋದು, ಅಥವಾ ನೀವು ಇವತ್ತು ಯಾವುದೇ ಒಂದು ಸರ್ಕಲ್ಗಳನ್ನು ಇವತ್ತು ತೆಗೆದರೆ ಗೊಂದಲಮಯ ವಾತಾವರಣ. ಇವತ್ತು RTO ಕಚೇರಿ ಇರುವಂಥ ಬಳಿ ಇರುವಂಥ ಒಂದು ಸರ್ಕಲ್ ಇರಬಹುದು. ಎಲ್ಲ ಕಡೆ ಇವತ್ತು ಗೊಂದಲಮಯ ವಾತಾವರಣ. ಡ್ರೈವಿಂಗ್ ಮಾಡಿಕೊಂಡು ಹೋಗುವಾಗ ಯಾವ ಕಡೆಯಿಂದ ಹೋಗಬೇಕು ಎನ್ನುವಂಥ ಒಂದು ಗೊಂದಲ ಆ ಡ್ರೈವರ್ನ ಮನಸ್ಸಲ್ಲಿ ಬರುವಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಟ್ರಾಫಿಕ್ ದಟ್ಟಣೆ, ಇದು ಎಲ್ಲೂ ಕೂಡ ಈ ಸಮಸ್ಯೆಗಳನ್ನು ಪರಿಹಾರ ಮಾಡುವಲ್ಲಿ ಇವತ್ತು ಇಲ್ಲಿಯ ಟ್ರಾಫಿಕ್ ಸಮಿತಿಯ ಅಧ್ಯಕ್ಷರಾಗಿರುವಂಥ ಮೇಯರ್ ಅವರು, ಇಲ್ಲಿಯ ಶಾಸಕರುಗಳು ಕೂತು ಅದನ್ನು ಪರಿಹಾರ ಮಾಡಬೇಕಾಗಿತ್ತು. ಆದರೆ ಅವರು ಆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ದಲೇ ಇವತ್ತು ಜಿಲ್ಲಾಡಳಿತದ ವಿರುದ್ಧವಾಗಿ ಇವತ್ತು ಇಲ್ಲಿಯ ಶಾಸಕರು ಮತ್ತು ಮೇಯರ್ ಅವರು ಹೇಳಿಕೆ ಕೊಟ್ಟಿರುವಂಥದ್ದು ಒಂದು 5 ದಿನದ ಹಿಂದೆ ಈ ಬಸ್ ಸ್ಟ್ಯಾಂಡಿನ ಮುಂದುವರಿದ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊಡುವಂಥ ಸಂದರ್ಭದಲ್ಲಿ ಇವತ್ತು ಹೇಳಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ.